Celebration. Yes, we can celebrate our life success, business success at any age, any given time. So B T A ನಲ್ಲಿ there are youngsters or as well as the age, uh, I can call seventy plus years, seventy-five years ಅವರು ಕೂಡ ತಮ್ಮ ಬಿಸ್ನೆಸ್ ಅಲ್ಲಿ ಬದಲಾವಣೆ ತಂದುಕೊಂಡು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, right? How about you? Hi, ನಮಸ್ಕಾರ, welcome, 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 welcome to our live ಸೆಷನ್ಗೆ. So ಎಲ್ರಿಗೂ ಹಬ್ಬದ ಶುಭಾಶಯಗಳು, ಗೌರಿ ಗಣೇಶ ಹಬ್ಬ. So how is going on celebration? Give me some thumbs up, give me some heart symbol. Okay, looking for some amazing interaction. Hi Chandrashekhar, welcome. Great. Hi Geetha, welcome. Good to see. Prashant. Okay. Hi Prashant, welcome. First one, first and foremost thing what I've observed is many, many of us, we celebrate our success uh, only when we uh, get one uh, fundamental success, right? So let us get Prashant, member B T A in the, okay, he is from Davangere. Prashant. Okay, join Prashant. Nice, let him join. Okay, so how is celebration? Type in the chat box. Hi P K seven six one nine. Excellent afternoon, Tejas. Welcome. Hi Supriya, welcome. Welcome everybody. The first thing, we had one recently session. See, ನಮ್ಮ subconscious ಹೆಂಗ್ ಡಿಸೈನ್ ಆಗಿದೆ ಅಂದ್ರೆ, hi Prashant, accept and join. You can, you can join Prashant. Let's go live with you, Prashant. Yes. Excellent afternoon.
Hi Prashant, ನಮಸ್ಕಾರ.
ಹಾಯ್ ಸರ್, ನಮಸ್ತೆ.
Excellent afternoon. Happy Gauri Ganesha festival.
Sir, thank you sir, wish you the same.
Okay, same to all our ನಮ್ಮ ಏನು ಲೈವ್ ಸೆಷನ್ ಯಾರು ಅಟೆಂಡ್ ಮಾಡ್ತಾ ಇದ್ದೀರಾ, ನಮ್ಮ B T A family, ಕರ್ನಾಟಕದ ಎಲ್ಲ ಉದ್ಯಮಿ ಮಿತ್ರರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಸ್ ಪ್ರಶಾಂತ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಎಲ್ರಿಗೂ.
ಸರ್ ಸರ್ ನನ್ನ ಹೆಸರು ಪ್ರಶಾಂತ್ ಅಂತ. ಸೊ ನಾನು ದಾವಣಗೆರೆಯಿಂದ ಮಾತಾಡ್ತಾ ಇರೋದು.
ಹ್ಮ್
ಸೊ ನಂದು ವಾಟರ್ ಪ್ಯೂರಿಫೈಯರ್ಸ್ ಬಿಸ್ನೆಸ್ ಇದೆ.
ಹ್ಮ್ ಹ್ಮ್
ಸೊ ಅಂದ್ರೆ ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ಸ್, ನಂದು ಸಾಫ್ಟ್ನರ್ಸ್, ಆರ್ ಒ ಪ್ಲಾಂಟ್ಸ್, ಆಮೇಲೆ heat exchange system, cold and hot exchange system ಇದೆ.
ಹ್ಮ್ ಹ್ಮ್ hmm hmm Very good.
So so ನಾನು ಈ ಫೀಲ್ಡ್ ಅಲ್ಲಿ ಹದಿನೈದು ವರ್ಷದಿಂದ ಇದ್ದೀನಿ. ಸೊ ನಾನು Fifteen years sir.
Fifteen years. Okay.
Sir, ನಾನು ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಇದ್ದೀನಿ.
ಹ್ಮ್
ಸೊ ಗೌರ್ಮೆಂಟ್ ಪ್ರಾಜೆಕ್ಟ್ಸ್, ಇದು ಫೈವ್ ರುಪಿ ಕಾಯಿನ್ ಹಾಕಿದ್ರೆ ಟ್ವೆಂಟಿ ಲೀಟರ್ಸ್ ಡಿಸ್ಪೆನ್ಸ್ ಆಗುತ್ತಲ್ಲ, ಸೊ ಆ ಪ್ರಾಜೆಕ್ಟ್ಸ್ ಮಾಡ್ತೀನಿ ನಾನು.
ಹೌದು. ಹ್ಮ್ ಹ್ಮ್
ಸೊ ಅದನ್ನ ಬ್ಯಾಂಗ್ಳೂರ್ನಲ್ಲಿ, ಚಳ್ಳಕೆರೆನಲ್ಲಿ, ದಾವಣಗೆರೆನಲ್ಲಿ, ಸೊ ಇಲ್ಲಿವರೆಗೂ ಒಂದು ಹಂಡ್ರೆಡ್ ಪ್ಲಸ್ ಯೂನಿಟ್ಸ್ ಮಾಡಿದ್ದೀನಿ ನಾನು.
ವಾವ್. ಹ್ಮ್
ಸೊ ಆಮೇಲಿಂದ ಈಗ ನಾನು ರೀಸೆಂಟ್ ಆಗಿ ಪ್ರೈವೇಟ್ ಇದನ್ನ ಸ್ಟೆಪ್ ಇನ್ ಆಗಿದ್ದೀನಿ.
Super.
ಸೊ ನಂದು ಆಫೀಸ್ ಬಂದ್ಬಿಟ್ಟು ದಾವಣಗೆರೆನಲ್ಲಿದೆ.
ಹ್ಮ್ ಹ್ಮ್
So Shamanur road, B I T college opposite ನಲ್ಲಿ. ನಂದು ಬಿಸ್ನೆಸ್ ನೇಮ್ ಬಂದ್ಬಿಟ್ಟು ಕ್ವೆಸ್ಟ್ ಮಿನರಲ್ಸ್ ಅಂತ.
Very nice. Good. Yes, Prashant. So today let's discuss something. ಬದಲಾವಣೆ ಅನ್ನೋದಕ್ಕೆ ಯಾವ್ದಾದ್ರು ಏಜ್ ಇದೆಯಾ? ಲೈಕ್ ಚಿಕ್ಕ ವಯಸ್ಸಿಂದಾನೇ ಬದಲಾವಣೆ ಆಗಿ ಬೆಳೀತಾ ಬರ್ಬೇಕಾ, ಅಥವಾ ಮಿಡ್ಲ್ ಏಜ್ ಅಲ್ವಾ, ಅಥವಾ ಎನಿ ಏಜ್ ಅಲ್ಲಿ ಬದಲಾವಣೆ ಆಗ್ಬೋದಾ?
ಸರ್, ಬದಲಾವಣೆಗೆ ಏನು ಏಜ್ ಲಿಮಿಟ್ ಇಲ್ಲ. ಸೊ ಬಟ್ ಏನಾಗ್ತದೆ ಅಂತಂದ್ರೆ, ನಾವು ಸ್ವಲ್ಪ ಬೇಗ ಸಣ್ಣ ವಯಸ್ಸಿನಲ್ಲೇ ಇದನ್ನ ಶುರು ಮಾಡಿದ್ರೆ ಬೇಗ ಕ್ಯಾಚ್ ಅಪ್ ಆಗ್ಬೋದಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಏನಿರ್ತದೆ, ಧೈರ್ಯ ಜಾಸ್ತಿ ಇರ್ತದೆ.
ಹ್ಮ್
ಸೊ ಏಜ್ ಆದಂಗ ಆದಂಗೆ ಧೈರ್ಯ ಕಡಿಮೆ ಆಗ್ತಾ ಬರ್ತದೆ.
ಹ್ಮ್ ಹ್ಮ್
But still we can manage.
hmm hmm
ಯಾಕೆಂದ್ರೆ ಇವತ್ತಿನ ಇದ್ರಲ್ಲಿ ಸೊ ಎಲ್ಲಾವ್ದು ನಮ್ಗೆ ಒಳ್ಳೆ ಆಪರ್ಚುನಿಟೀಸ್ ಇದೆ.
ಹ್ಮ್
ಸೊ ಫೈನಾನ್ಷಿಯಲ್ ಇದು ನಮ್ಗೆ ಬ್ಯಾಂಕ್ ಇಂದ ಒಳ್ಳೆ ಫೈನಾನ್ಷಿಯಲ್ ಇದು ಸಿಗ್ತದೆ. ಸೊ ಎಲ್ಲಾವ್ದು ಒಳ್ಳೆ ರೀತಿಯಾದಂತ ನಮ್ದು ಎಲ್ಲ ನೀಡ್ಸ್ ಫುಲ್ಫಿಲ್ ಆಗ್ತದೆ.
ಹ್ಮ್ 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 ಕರೆಕ್ಟ್. ಸೊ ಚಿಕ್ಕ ಏಜ್ ಅಲ್ಲೇ ಬದಲಾವಣೆ ಆದ್ರೆ, ಅಂದ್ರೆ ಪರಿವರ್ತನೆ ಆಗಿ ಬೆಳವಣಿಗೆಗೆ ಬಂದ್ರೆ ಒಳ್ಳೇದು ಅಂತ ನಿಮ್ಮ ಅನಿಸಿಕೆ.
ಸರ್, ಹೌದು ಸರ್. ಸೊ ನಾವು ಹೇಳೋದು ಅವಾಗಿಂದಾನೇ ಮಾಡಿದ್ರೆ ಒಳ್ಳೇದು ಅಂತ.
ಹ್ಮ್ ಓಕೆ, ವೆಲ್ ಲೈಕ್ ನೀವು ಏನೇನೆಲ್ಲ ಬದಲಾವಣೆ ಆದ್ರಿ, ಲೈಕ್ ನಿಮ್ಮ ಗ್ರೋತ್ ಆಗ್ಲಿಕ್ಕೆ, like as you mention, like multiple business ಅಲ್ಲಿ ಇದ್ದೀರಾ, ವಾಟರ್ ಪ್ಯೂರಿಫೈಯರ್ ಇದ್ದೀರಾ, ಲೈಕ್ ಗವರ್ಮೆಂಟ್ ಪ್ರಾಜೆಕ್ಟ್ಸ್ ನ ತಗೊಂತಾ ಇದ್ರಿ. ಸೊ ಏನೇನ್ ಬದಲಾವಣೆ ಆದ್ರಿ, ಬೆಳವಣಿಗೆ ಆದ್ರಿ?
ಸರ್, ಆಕ್ಚುಲಿ ಏನು ಅಂತಂದ್ರೆ, ನಾನು ಬೇಸಿಕಲಿ ನಾನು ಎಲೆಕ್ಟ್ರಾನಿಕ್ ಇಂಜಿನಿಯರ್. ಸೊ ನಾನು ಬಿಸ್ನೆಸ್ ನಂದು ಸ್ಟಾರ್ಟ್ ಮಾಡಿದ್ದು ನೈಂಟಿ ಫೋರ್ ನಲ್ಲಿ ಸ್ಟಾರ್ಟ್ ಮಾಡಿದೆ.
ಹ್ಮ್
ಸೊ ಆವಾಗ ನಾನು ಕಂಪ್ಯೂಟರ್ ಫೀಲ್ಡ್ ನಲ್ಲಿ ಇದ್ದೆ.
ಹ್ಮ್ ಹ್ಮ್
ಸೊ ನಾನು ಈಗ ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಇದು ವಾಟರ್ ಪ್ಯೂರಿಫೈಯರ್ಸ್ ಇದಕ್ಕೆ ನಾನು ಸ್ಟೆಪ್ ಇನ್ ಆದೆ. ಸೊ ಅವಾಗಿಂದ ನಾನು ಸ್ಲೋ ಆಗಿ one by one step one step by one another step grow ಮಾಡ್ಕೊಂಡು ಬಂದೆ.
Okay.
ಆಕ್ಚುಲಿ ನಾನು ಸ್ಟಾರ್ಟ್ ಮಾಡಿದ್ದು ಬ್ಯಾಂಗ್ಳೂರ್ನಲ್ಲೇ ಸ್ಟಾರ್ಟ್ ಮಾಡಿದ್ದು.
Hmm hmm
Because of some personal problems I came back to Davanagere. So ಬ್ಯಾಂಗ್ಳೂರ್ನಲ್ಲಿ ಇದ್ದಾಗ ನಂದು ಚೆನ್ನಾಗಿತ್ತು.
okay.
ಸ್ಲೋ ಆಗಿ ನಾನು ಬಿಲ್ಡಪ್ ಮಾಡ್ತಾ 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 ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ಗೆ ನಾನು ಮಾಡಿದೆ ನಾನು.
Hmm
ಸೊ ಯಾವ ತರ ಅಂದ್ರೆ ಇದ್ರಲ್ಲಿ ಅಪಾರ್ಟ್ಮೆಂಟ್ಗೆ ಸೊ ದೊಡ್ಡದು ಸಾಫ್ಟ್ನರ್ಸ್ ಎಲ್ಲ ಇನ್ಸ್ಟಾಲ್ ಮಾಡಿದ್ವಿ.
hmm hmm
ಸೊ ಆಮೇಲಿಂದ ಅದೇ ಈ ಗೌರ್ಮೆಂಟ್ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ವಿ.
okay. Hmm so first computer business ಅಲ್ಲಿ ಇದ್ರೆ, ಆಮೇಲೆ ಕನ್ಸ್ಟ್ರಕ್ಷನ್ ರೀಲ್ ಏನೋ ಪ್ರಾಜೆಕ್ಟ್ಸ್ ಗಳಿಗೆ ಕಾಂಟ್ರಾಕ್ಟರ್ ಆಗಿ ನೀವು ಲೈಸೆನ್ಸ್ ತಗೊಂಡ್ರಿ.
ಇಲ್ಲ, ಆ ಕಾಂಟ್ರಾಕ್ಟರ್ ಆಗಿ ಲೈಸೆನ್ಸ್ ತಗೊಂಡು.
ಲೈಸೆನ್ಸ್ ಲೈಸೆನ್ಸ್ ತಗೊಂಡ್ರಿ. ಅದಾದ್ಮೇಲೆ ಇವಾಗ ಇದನ್ನು ಕೂಡ ಆಡ್ ಮಾಡ್ಕೊಂಡ್ರಿ, ವಾಟರ್ ಪ್ಯೂರಿಫೈಯರ್ ಬಿಸ್ನೆಸ್ ನ ಆಡ್ ಮಾಡ್ಕೊಂಡ್ರಿ.
ಅಲ್ಲ, ಕಾಂಟ್ರಾಕ್ಟ್ ನಾನು ಲೈಸೆನ್ಸ್ ತಗೊಂಡಿದ್ದೆ ವಾಟರ್ ಪ್ಯೂರಿಫೈಯರ್ ಇದ್ರಲ್ಲೇ ನಾನು ಲೈಸೆನ್ಸ್ ತಗೊಂಡಿದ್ದು.
ಓಕೆ, ಅಲ್ಲಿ ಅಲ್ಲಿ ಅಲ್ಲೇ ತಗೊಂಡಿದ್ದು.
ಸೊ ಅದೇ ಫೀಲ್ಡ್ ಅಲ್ಲೇ ವರ್ಕ್ ಮಾಡ್ತಿದ್ದೆ.
ಓಕೆ.
ಸೊ ಈಗ ನಾನು ರೀಸೆಂಟ್ ಆಗಿ ಅಂದ್ರೆ ಅರೌಂಡ್ ಸಿಕ್ಸ್ ಮಂತ್ಸ್ ಬ್ಯಾಕ್ ಇಂದ ನಾನು ಪ್ರೈವೇಟ್ ಇದ್ರಲ್ಲಿ ನಾನು ಇದ್ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಸೊ ಇಲ್ಲಿವರೆಗೂ ನಾನು ಪ್ರೈವೇಟ್ ಮಾಡ್ತಾ ಇರ್ಲಿಲ್ಲ, ಓನ್ಲಿ ಗೌರ್ಮೆಂಟ್ ಪ್ರಾಜೆಕ್ಟ್ಸ್ ಮಾಡ್ತಾ ಇದ್ದೆ. ಸೊ ಲೈಕ್ ಬ್ಯಾಂಗ್ಳೂರ್ನಲ್ಲಿ ಇದ್ದಾಗ ಪ್ರೈವೇಟ್ ಮಾಡ್ತಾ ಇದ್ದೆ, ಬಟ್ ದಾವಣಗೆರೆಗೆ ಬಂದ್ಮೇಲೆ ಬರೀ ಗೌರ್ಮೆಂಟ್ ಪ್ರಾಜೆಕ್ಟ್ಸ್ ಮಾಡ್ತಾ ಇದ್ದೆ.
ಹ್ಮ್ ಓಕೆ.
ಸೊ ಈಗ ಪ್ರೈವೇಟ್ ಪ್ರಾಜೆಕ್ಟ್ಸ್ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಸೊ ನಂದು ರೀಸೆಂಟ್ ಇದು ಬಂದ್ಬಿಟ್ಟು ಇಲ್ಲಿ ಗುರು ಬಕ್ಕೇಶ್ವರ ಯೂರಾಲಜಿ ಸೆಂಟರ್ ನಲ್ಲಿ ಒಂದು ಟೂ ಹಂಡ್ರೆಡ್ ಲೀಟರ್ ಅದು ಒಂದು ಸಾಫ್ಟ್ನರ್ ಇನ್ಸ್ಟಾಲ್ ಮಾಡಿದ್ದೀನಿ, commercial softener.
hmm Very nice, good. So Prashanth, ತುಂಬಾ ಜನ ಬದಲಾವಣೆ ಆಗ್ಬೇಕಂದ್ರೆ ಭಯ ಬೀಳ್ತಾರೆ. ಈಗ ಪ್ರಪಂಚ ತುಂಬಾ ಪ್ರತಿದಿನ ಬದಲಾವಣೆ ಆಗ್ತಾ ಇದೆ. ಲೈಕ್ ಒಂದು ಡಿಮಾನಿಟೈಸೇಷನ್ ಆಯ್ತು, ಜಿ ಎಸ್ ಟಿ ಬಂತು, then you know we received corona ಆಯ್ತು, ಈಗ ಡಿಜಿಟಲ್ ಆನ್ಲೈನ್ ಬಗ್ಗೆ ಮಾತಾಡ್ತಾ ಇದ್ವಿ, ಈಗ ಎ I ಅಂತ ಬಂದಿದೆ. ಸೋ ಮಚ್ ಬದಲಾವಣೆಗಳು ಟೆಕ್ನಾಲಜಿ ಟ್ರೆಂಡ್ ಅಲ್ಲಿ, ಕಸ್ಟಮರ್ ಕನ್ಸ್ಯೂಮರ್ ಬಿಹೇವಿಯರ್ ಅಲ್ಲಿ, ಲೈಕ್ ಟ್ರೆಂಡ್, ಟೆಕ್ನಾಲಜಿ, ಫೈನಾನ್ಸ್ ಇರ್ಬೋದು, ಪ್ರತಿಯೊಂದು ಬದಲಾವಣೆ ಆಗ್ತಾನೆ ಇದೆ. ಕರೆಕ್ಟ್?
ಹೌದು ಸರ್.
ನೀವು ಬಿ ಟಿ ಎ ಬಂದ್ಮೇಲೆ ಏನ್ ಬದಲಾವಣೆ ಆದ್ರಿ ಮತ್ತೆ ಬಿ ಟಿ ಎ ಏನಕ್ಕೆ ಜಾಯ್ನ್ ಆದ್ರಿ?
ಸರ್, ಆಕ್ಚುಲ್ ನಾನು ಬಿ ಟಿ ಎ ಜಾಯಿನ್ ಆಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ನಾನು ಜಾಯಿನ್ ಆಗಿದ್ದೆ ಸರ್. ನಾನು ಫಸ್ಟ್ ನಾನು ಏನ್ ಮಾಡಿದೆ, ನೈಂಟಿ ನೈನ್ ರುಪೀಸ್ದು ಇದನ್ನ ತಗೊಂಡಿದ್ದೆ ನಾನು, ಮಾರ್ನಿಂಗ್ ಸೆಷನ್ ಇದನ್ನ ತಗೊಂಡೆ.
ಓಕೆ. ಹ್ಮ್ ಹ್ಮ್
ಅದಾದ್ಮೇಲೆ ಟೂ ನೈಂಟಿ ನೈನ್ ತಗೊಂಡೆ, ಫೋರ್ ಡೇಸ್ ಅಟೆಂಡ್ ಮಾಡಿದೆ. ಆವಾಗ ನನ್ಗೆ ಒಂದ್ಸಲಿ ನಾನು ಜಾಯಿನ್ ಆಗಿ ನೋಡ್ಬೇಕು ಅನ್ನೋದು ಒಂದು ಇದ್ ಬಂತು. ಸೊ ಬಂದ್ಮೇಲೆ ಜಾಯಿನ್ ಆದ್ಮೇಲಿಂದ ನಾನು ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂತಾ ಇದ್ದೀನಿ.
ಹ್ಮ್
ಎವರಿ ಡೇ ನನ್ಗೆ ಹೊಸ ಹೊಸ ವಿಚಾರಗಳು ಗೊತ್ತಾಗ್ತಾ ಇದೆ. ಸೊ ಲೈಕ್ that ಈಗ ಯಾರ್ಯಾರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಸ್ ಇದಾರೆ, ಈಗ ಯಾರು ಇಂಪ್ರೂವ್ ಆಗಿರೋರು, ಇದನ್ನ ಜಾಯಿನ್ ಆಗಿ ಇಂಪ್ರೂವ್ ಆಗಿರೋರು, ಅವ್ರನ್ನೆಲ್ಲ ನೋಡಿದ್ಮೇಲಿಂದ ಸೊ ನನಗೂ ಸ್ವಲ್ಪ ಹುಮ್ಮಸ್ ಬರ್ತಾ ಇದೆ ಅದು.
ಹ್ಮ್ ಹ್ಮ್
ಸೊ ನಾನು ಈಗ ಸೋಷಿಯಲ್ ಮೀಡಿಯಾ ಆಮೇಲಿಂದ ಡಿಜಿಟಲ್ ಮೀಡಿಯಾದು ಎಲ್ಲದನ್ನು ನಾನು ಸ್ಟಾರ್ಟ್ ಮಾಡಿದ್ದೀನಿ.
ಹ್ಮ್
ಸೊ ನಂದು ರೀಸೆಂಟ್ ಆಗಿ ವೆಬ್ಸೈಟ್ ಅಪ್ ಮಾಡಿದ್ದೀನಿ.
ಹ್ಮ್ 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 Very nice. So ಬದಲಾವಣೆ ಅನ್ನೋದು ಏನಾಗುತ್ತೆ, ನಾವು ಯಾರ ಜೊತೆಲಿ ಇರ್ತೀವಿ ಆ ರೀತಿ ನಾವು ಬದಲಾಗ್ತೀವಿ. ಬದಲಾಗದೇನೆ ಇರತಕ್ಕಂಥವ್ರ ಜೊತೆಲಿ ಇದ್ದಾಗ ಕಂಟಿನ್ಯೂಸ್ ಆಗಿ ನಮ್ಮ ಮೈಂಡ್ ಅನಿಸುತ್ತೆ, ಲೈಫ್ ಹೀಗೆ, ನಾವು ಹೀಗೇನೆ ಬದುಕ್ಬೇಕು, ಹೀಗೇನೆ ಬಿಸ್ನೆಸ್ ಮಾಡ್ಬೇಕು, ಹೀಗೇನೆ ಇರುತ್ತೆ ಸಂಬಂಧಗಳು, ಹೀಗೇನೆ ನಮ್ಮ ಹಣಕಾಸಿನ ಸ್ಥಿತಿ ಇರುತ್ತೆ ಅಂತ ಹೇಳಿ ಒಂಥರ ಸ್ಥಗಿತ ಅಥವಾ ಸ್ಟಾಗ್ನೆಂಟ್ ಆಗ್ಬಿಟ್ಟಿರ್ತೀವಿ. ಬದಲಾವಣೆ ಆಗಿ ಯಾರು ಬೆಳೀತಾ ಇರ್ತಾರೆ ಅವ್ರ ಜೊತೆಲಿ ಹೋದಾಗ ನಮ್ಮ ಲೈಫ್, ಬಿಸ್ನೆಸ್, ಸಂಬಂಧಗಳಲ್ಲಿ ಸೆಲೆಬ್ರೇಷನ್ ಇರುತ್ತೆ. ಯಾಕಂದ್ರೆ ಬದಲಾವಣೆ ಆಗ್ತಾ ಇರ್ತೀವಿ. ಬದಲಾವಣೆ ಆದಾಗನೇ ನಮ್ಗೆ ರಿಸಲ್ಟ್ ಸಿಗಕ್ ಸಾಧ್ಯವಾಗ್ತಾ ಇರ್ತದೆ. Very happy for you. Regular ಆಗಿ ನೀವು ಕ್ಲಾಸಸ್ ಅಟೆಂಡ್ ಮಾಡ್ತಾ ಇದ್ದೀರಾ. You are seeing yourself you know progress one to one. ತುಂಬಾ ಸತಿ ನಿಮ್ ಜೊತೆ ಮಾತಾಡಿದೀವಿ, right? So all of you in the comment section ಅಲ್ಲಿ type in the chat box change, ಬದಲಾವಣೆ. ಸೊ ಈ ಬದಲಾಗ್ತಾ ಇರತಕ್ಕಂಥ ಸಮಯದಲ್ಲಿ ನಾವು ಸೆಲೆಬ್ರೇಟ್ ಮಾಡ್ಕೊಳಕ್ ಆಗ್ ಯಾವಾಗ ಆಗುತ್ತೆ ಅಂದ್ರೆ ನಾವು ಬದಲಾವಣೆಗೆ ಹೊಂದ್ಕೊಬೇಕು, right? Type in the comment section change ಅಂದ್ಬಿಟ್ಟು. We all want to celebrate, enjoy our success, life, everything we want to celebrate, but change ಆಗಕ್ ನಾವು ರೆಡಿ ಇರೋದಿಲ್ಲ, ರೈಟ್? ಸೊ ನಮ್ಗೆ ಚೇಂಜ್ ಆಗದಿರೋ ರಿಸಲ್ಟ್ ಬೇಕು. ಬಟ್ ರಿಸಲ್ಟ್ ಯಾವಾಗ ಬರುತ್ತೆ? ನಾವು ಚೇಂಜ್ ಆದಾಗ ಮಾತ್ರ ಬರುತ್ತೆ ಹೊರತು ನಾವ್ ಏನ್ ಮಾಡ್ತಾ ಇರ್ತೀವಿ ಮಾಡಿದ್ದನ್ನೇ ಮಾಡ್ತಾ ಇದ್ದಾಗ ಏನ್ ರಿಸಲ್ಟ್ ಸಿಗ್ಬೇಕು ಅಷ್ಟೇ ಸಿಗುತ್ತೆ, ಹೊಸ ರಿಸಲ್ಟ್ ಸಿಗಕ್ ಸಾಧ್ಯವೇ ಇಲ್ಲ. I have seen many people ಜೀವನದಲ್ಲಿ ಅಥವಾ ಬಿಸ್ನೆಸ್ ಅಲ್ಲಿ, ಹಣಕಾಸಲ್ಲಿ, ಟೀಮ್ ಮ್ಯಾನೇಜ್ಮೆಂಟ್ ಅಲ್ಲಿ, ಕಸ್ಟಮರ್ ಅಲ್ಲಿ ಯಾವಾಗ್ಲೂ ಏನ್ ಮಾಡ್ತಾರೆ ಅಂದ್ರೆ they will find ನನ್ಗೆ ಈ ರೀತಿ ಸೊಲ್ಯೂಷನ್ ಬೇಕು, ಸಕ್ಸಸ್ ಬೇಕು ಅಂತ ಯೋಚನೆ ಮಾಡ್ತಾರೆ. ಬಟ್ ತಮ್ಮ ಅಪ್ರೋಚ್ ನ ಚೇಂಜ್ ಮಾಡ್ಕೊಳಕ್ ರೆಡಿ ಇರೋದಿಲ್ಲ. ಚೇಂಜ್ ಯಾವಾಗ ಆಗ್ತೀರಾ? ಅಪ್ರೋಚ್ ಅಲ್ಲಿ ಚೇಂಜ್ ಯಾವಾಗ ಆಗ್ತೀರಾ? Your approach has to be changed and you can receive a new method of success, right? So I decided that's why today we, every day we'll have our live session ಅಲ್ಲಿ ಎಲ್ಲ ಮೆಂಬರ್ಗಳ ಜೊತೆ keep on discussing with them, listen to them. ಏನ್ ಒಂದು ಬದಲಾವಣೆ ಅವ್ರು ಮಾಡ್ಕೊಂಡಿದ್ದಾರೆ, ಏನ್ ಒಂದು ಸಾಧನೆ ಮಾಡಿದ್ದಾರೆ, ಏನ್ ಒಂದು ಮೈಂಡ್ ಸೆಟ್ ಇರ್ಬೋದು, ಆಕ್ಷನ್ ಇರ್ಬೋದು. So that makes them inspire and entire ಕರ್ನಾಟಕದ ಎಲ್ಲಾ ಉದ್ಯಮಿಗಳಿಗೂ ಒಂದು ಪ್ರೇರೇಪಣೆ ಸಿಗ್ಲಿ ಅನ್ನೋದೇ ನಮ್ಮ ಈ ಒಂದು ಲೈವ್ ಕಾರ್ಯಕ್ರಮದ ಆ ಮುಖ್ಯ ಉದ್ದೇಶ, ರೈಟ್? ಸೊ ಪ್ರಶಾಂತ್, ಏನ್ ಒಂದು ಭವಿಷ್ಯದ ಬದಲಾವಣೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ಎಸ್
ಸೊ ಆ ಬದಲಾವಣೆ ನೀವು ಏನ್ ಮಾಡ್ಕೊಂಡ್ರೆ ಸೆಲೆಬ್ರೇಟಿವ್ ಸಕ್ಸಸ್ ಸಿಗುತ್ತೆ ನಿಮ್ಗೆ ಅನ್ಸುತ್ತೆ?
ಸರ್, ಡಿಜಿಟಲ್ ಮೀಡಿಯಾದಲ್ಲಿ ನಾವು ಇನ್ನೂ ಅಡ್ವಾನ್ಸ್ ಆಗ್ಬೇಕು ಸರ್. ಅಡ್ವಾನ್ಸ್ ಆಯ್ತು ಅಂತಂದ್ರೆ I can make celebration.
hmm Wow Prashanth, like very happy to you you and to all our B T A member. ಜೊತೆಗೆ ಕರ್ನಾಟಕದ ಭವಿಷ್ಯದಲ್ಲಿ ನಮ್ಮಲ್ಲಿ ಜಾಯ್ನ್ ಆಗತಕ್ಕಂತ ಎಲ್ಲಾ ಸದಸ್ಯರಿಗೆ ಹೇಳೋದೇನೆಂದ್ರೆ, we have found an amazing digital tool, right? So will be introducing in September and ಎಲ್ರಿಗೂ ಅದನ್ನ ಬಳಸಂಗ್ ಮಾಡ್ತೀವಿ. ಸಿಂಪಲ್ ಆಗಿ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ನೀವು ಆಡ್ ರನ್ ಮಾಡ್ಬೋದು, ಡೇಟಾ ಮ್ಯಾನೇಜ್ ಮಾಡ್ಬೋದು, ಎ ಐ ಮೂಲಕ ನಿಮ್ಮ ಒಂದು ತಿಂಗಳು ಎರಡು ತಿಂಗಳದ ಕಾಂಟೆಂಟ್ ನ ರೆಡಿ ಮಾಡಿ ಸೆಟ್ ಮಾಡ್ಬಿಡ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ, ಅಲ್ಲೇ ಎಡಿಟ್ ಮಾಡ್ಬೋದು. ಸೋ ಮಚ್ ಆಪ್ಷನ್. ಮತ್ತೆ ನೀವು ಟ್ರ್ಯಾಕ್ ಈಚ್ ಲೀಡ್ ನ ಟ್ರ್ಯಾಕ್ ಮಾಡ್ಬೋದು. ನೀವು ಒಂದು ಲೀಡ್ ಜನರೇಟ್ ಮಾಡಿರೋದು ಅಥವಾ ನಿಮ್ಮ ಆಫ್ಲೈನ್ ಇಂದ ಲೀಡ್ ಜನರೇಟ್ ಮಾಡಿದ್ದನ್ನ ಅಪ್ಲೋಡ್ ಮಾಡ್ಬೋದು, ಆನ್ಲೈನ್ ಮೂಲಕ ಲೀಡ್ ಜನರೇಟ್ ಮಾಡಿರೋದು ಅಪ್ಲೋಡ್ ಮಾಡ್ಬೋದು. ಮತ್ತೆ ಕಸ್ಟಮರ್ ಯಾವ ಸ್ಟೇಜ್ ಅಲ್ಲಿ ಇದ್ದಾರೆ, ವಾರ್ಮ್ ಅಪ್ ಅಲ್ಲಿ ಇದ್ದಾರಾ, ಹಾಟ್ ಅಲ್ಲಿ ಇದ್ದಾರಾ, ಕೊಟೇಶನ್ ಹೋಗಿದ್ಯಾ, ಅವ್ರು ಪೇಮೆಂಟ್ ಮಾಡಿದ್ರ, ಅಥವಾ ನೆಕ್ಸ್ಟ್ ಯಾವಾಗ ಮೀಟಿಂಗ್ ಸೆಟಪ್ ಮಾಡ್ಬೇಕು, ನಿಮ್ಮ ಎಂಪ್ಲಾಯೀಸ್ ಏನ್ ಮಾಡ್ತಾ ಇದ್ದಾರೆ, ಈಚ್ ಎಂಪ್ಲಾಯೀಸ್ ನ ರಿಪೋರ್ಟ್ ನ ನೀವು ಅಲ್ಲಿ ಟ್ರ್ಯಾಕ್ ಮಾಡ್ಬೋದು. Happy? Very nice, excellent. So ಏನೇನೆಲ್ಲ ಕೊಡ್ಬೋದು ನಮ್ಮ ಉದ್ಯಮಿಗಳಿಗೆ ಅಂತ ನಾವು ಕಾಯ್ತಾ ಇರ್ತೀವಿ. So earlier we only you know organic ಆಗಿ ಬೆಳೀರಿ ಜಾಸ್ತಿ ಅಂತ ಹೇಳ್ಬಿಟ್ಟು ನಾವು ಪುಷ್ ಮಾಡ್ತಾ ಇದ್ವಿ. ಅವ್ರಿಗೊಂದು ಆರ್ಗ್ಯಾನಿಕ್ ಬಗ್ಗೆನೇ ಜಾಸ್ತಿ ತೋರಿಸ್ತಾ ಇದ್ವಿ, ಮಾಡ್ತಾ ಹೋಗ್ಲಿ ಅಂತ. ನಾವು ಲಾಸ್ಟ್ ಸಿಕ್ಸ್ ಮಂತ್ಸ್ ಇಂದ ನಾವು ಎಲ್ರಿಗೂ ಆಡ್ ರನ್ ಮಾಡಿಸ್ತಾ ಇದ್ವಿ. ಇವಾಗ ಎಲ್ರಿಗೂ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ಬಟ್ ಟ್ರ್ಯಾಕಿಂಗ್ ಬೇಕು ಅವ್ರಿಗೆ, lead generation, lead management, then lead ನ ಮತ್ತೆ ರೀಟಾರ್ಗೆಟ್ ಮಾಡ್ಲಿಕ್ಕೆ ಒಂದು ಟೂಲ್ ಬೇಕಾಗಿತ್ತು. We have got this also. So September ಅಲ್ಲಿ will be having a digital hackathon. So one full day ನಲ್ಲಿ will be introducing that tool and ನಿಮ್ಗೆ ಬಳಸ್ಲಿಕ್ಕೆ ರೆಡಿ ಮಾಡ್ಕೊಡ್ತೇವೆ very soon. Good.
Thank you sir.
So thank you so much for joining ಹಬ್ಬದ ದಿನ, ಬೀಯಿಂಗ್ ಆನ್ಲೈನ್. ಏನಾದ್ರೂ ಸಂದೇಶ ಕೊಡಕ್ ಇಷ್ಟ ಬಿಡ್ತೀರಾ ಹಬ್ಬದ ದಿನ ಎಲ್ಲಾ ಕರ್ನಾಟಕದ ಉದ್ಯಮಿಗಳಿಗೆ?
ಸರ್, ಎಲ್ಲಾರ್ಗೂ ಹಬ್ಬದ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಎಲ್ಲಾರು ಬಿಸ್ನೆಸ್ ನಲ್ಲಿ ಮುಂದಕ್ಕೆ ಬಂದು ಬಿ ಟಿ ಎ ನಿಂದ ಒಳ್ಳೇದಾಗಿ ಆ, ಒಳ್ಳೇದಾಗ್ಲಿ ಅಂತ ಹಾರೈಸ್ತೇನೆ sir.
That's great, thank you so much. ನಾವು ಜೀವನ ಯಾವಾಗ ತುಂಬಾ ಸೆಲೆಬ್ರೇಟಿವ್ ಆಗಿರುತ್ತೆ ಅಂತ ಹೇಳಿದ್ರೆ, ನಾವು ಮಾಡೋ ಕೆಲ್ಸ ಬೇರೆಯವ್ರಿಗಿನ ಒಂದು ಲೆವೆಲ್ ನೆಕ್ಸ್ಟ್ ಇರ್ಬೇಕು. ಯಾವಾಗ ನಮ್ಗೆ ಮಾರ್ಕೆಟ್ ಇರ್ಬೋದು, ನಮ್ಮ ಮನೆಯವ್ರು ಇರ್ಬೋದು, ನಮ್ಮ ಎಂಪ್ಲಾಯೀಸ್ ಇರ್ಬೋದು, ನಮ್ಮ ವೆಂಡರ್ ಸಪ್ಲೈಯರ್ಸ್ ಇರ್ಬೋದು, ನಮ್ಮನ್ನ ಸ್ಪೆಷಲಿಸ್ಟ್ ಆಗಿ ನೋಡ್ತಾರೆ, right? Otherwise you know we can not celebrate. We have to be only an ordinary. Ordinary ಪ್ರಪಂಚ ಮರ್ತೋಗುತ್ತೆ, ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಸಾವಿರಾರು ಜನ ಕಾಂಪಿಟೇಟರ್ಸ್ ಇದ್ದಾರೆ and everybody is copying each other, no creativity, right? Anybody want to make yourself special? Type M C ಅಂತ, master class. So master class the ಒಂದು ಎಂಟ್ರಿ ಲೆವೆಲ್ ಬಿ ಟಿ ನೀವು ಜಾಯಿನ್ ಆಗ್ಬೋದು. ನೀವು ಕೂಡ celebrative life, celebrative business reach ಆಗ್ಬೇಕಂದ್ರೆ ಬೇಕಾಗಿರ್ತಕ್ಕಂಥ boss mind set, personality, digital funnel ನ ನೀವು ಕಲಿಬಹುದು and you can be a B T A member also. So comment section ಅಲ್ಲಿ ಎಂ ಸಿ ಅಂತ ಟೈಪ್ ಮಾಡಿ, ಅಥವಾ ನನ್ನ ಬಯೋದಲ್ಲಿ ಹೋಗಿ ನೋಡಿ, ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಮಾಸ್ಟರ್ ಕ್ಲಾಸ್ ಜಾಯಿನ್ ಆಗತಕ್ಕಂತ ಲಿಂಕ್ ಸಿಗುತ್ತೆ. ಟೈಪ್ ಎಂ ಸಿ ಅಂತ ಹೇಳ್ಬಿಟ್ಟು. So whether you watching live or recording, then when you come into the my system, you will get all this simplified. ನೀವು ಯಾವುದೇ ಏಜ್ ಅಲ್ಲಿ ಇರ್ಲಿ, it's not the age, it's not the experience. ಮೂವತ್ತು ವರ್ಷ ಬಿಸ್ನೆಸ್ ಮಾಡಿರೋರು ಇವತ್ತು ಆನ್ಲೈನ್ ಬರ್ಲೇಬೇಕಾಗಿದೆ.
ನಲವತ್ತು ವರ್ಷದ ಸಂಸ್ಥೆ ಆಗಿದ್ರು ಬೇಕು, ಹತ್ತು ವರ್ಷದ ಸಂಸ್ಥೆ ಆದ್ರೂ ಬೇಕು, ಐದು ವರ್ಷದ ಸಂಸ್ಥೆ ಆಗಿದ್ರು ಬೇಕೇ ಬೇಕಾಗತ್ತೆ. ಸೊ ನೀವ್ ಎಷ್ಟ್, ಪ್ರಶಾಂತ್ ಅವ್ರು ಹೇಳ್ದಂಗೆ, ಎಷ್ಟು ಬೇಗ ನಾವು ಬದಲಾವಣೆ ಹೊಂದ್ಕೊಂತೀವಿ ಅಥವಾ ಎಷ್ಟು ಬೇಗ ಬದಲಾವಣೆ ಆಗ್ತೀವಿ, ಫಾಸ್ಟ್ ಆಗಿ ನಮ್ಗೆ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ಬಿಟ್ಟು, right? So I am so glad, so happy. Six years ಇಂದ ಕರ್ನಾಟಕದ ಲಕ್ಷಾಂತರ ಉದ್ಯಮಿಗಳು ಬೆನಿಫಿಟ್ ಪಡೆದು ಬೆಳೀತಾ ಇದ್ದಾರೆ. ಪ್ರಶಾಂತ್, I wish you all the best, happy, right? ನೀವು ಹೇಳ್ದಂಗೆ ಲೈಕ್ ಸೋಷಿಯಲ್ ಮೀಡಿಯಾದಲ್ಲಿ, ಡಿಜಿಟಲ್ ಅಲ್ಲಿ ಬೆಳಿಬೇಕು ಅಂತ ಹೇಳಿ B T A is always ready with you.
Yes sir, thank you sir.
Thank you all of you, all the best.
Thank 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 you
So ಬದಲಾವಣೆ. Thank you, thank you all of you. When are you going to join for your growth? Not for just a B T A ನಾನು ಮಾತಾಡ್ತಾ ಇಲ್ಲ. ಬದಲಾವಣೆ ಅನ್ನೋದು ಈ ಹಬ್ಬ, ಲೈಕ್ ಏನೋ ಪ್ರತಿ ಹಬ್ಬದಲ್ಲಿ ನಾವು ಒಂದು ಸೆಲೆಬ್ರೇಟ್ ಮಾಡ್ತೀವಿ. And then we have to ask our self, ಆ ಬರ್ಡೇ ಇಂದ ಈ ಬರ್ಡೇಗೆ, ಆ ಹಬ್ಬದಿಂದ ಈ ಹಬ್ಬಕ್ಕೆ, last week to this week, last month to this month, last year to this year, ಏನ್ ಬದಲಾವಣೆ ಆಗಿದ್ದೀನಿ? That's your celebration, right? Thank you so much. Enjoy your festival. I see you soon once again online ಅಲ್ಲಿ with one more new diamond member ಜೊತೆ, ಎಲ್ಲರ ಜೊತೆ ಮಾತಾಡ್ತೀನಿ. And hope you are all enjoying, liking this. If you are loving this, give me some love symbol. Thank you, thank you, thank you so much.
thank you sir.
Okay, thank you.